ಹಾಯ್ ಫ್ರೆಂಡ್ಸ್, ನಾವು ಹಳ್ಳಿಗೆ ಬಂದಿದ್ದೀವಿ. ನಿನ್ನೆ ನಾವು ಈಶಾ ಫೌಂಡೇಶನ್ಗೆ ಹೋಗಿ ಹಾಗೆ ಹಳ್ಳಿಗೆ ಬಂದ್ವಿ. ಹಳ್ಳಿಗೆ ಬಂದಿರೋ ಕಾರಣ ಒಂದು ಫಂಕ್ಷನ್ ಅಟೆಂಡ್ ಮಾಡಬೇಕಿತ್ತು, ಅದಕ್ಕೋಸ್ಕರ ಹಳ್ಳಿಗೆ ಬಂದ್ವಿ. ನೈಟೆಲ್ಲ ಇಲ್ಲೇ ಸ್ಟೇ ಆಗಿದ್ದು. ಇವಾಗ ಬೆಳಿಗ್ಗೆ, ನಿನ್ನೆ ನಾವು ಬರೋಷ್ಟೊತ್ತಿಗೆ ಸಂಜೆ ಏಳುವರೆ ಆಗೋಗಿತ್ತು, ಅದಕ್ಕೆ ಏನು ವಿಡಿಯೋ ಮಾಡ್ಕೊಳಕ್ಕೆ ಆಗಿರಲಿಲ್ಲ. ಈಗ ನಮ್ಮ ಹಳ್ಳೀಲಿ ನಮ್ಮ ಮನೆ ಹೇಗಿದೆ ಅಂಥೇಳಿ ಒಂದು ವಿಡಿಯೋ ಮಾಡ್ಕೊತಾ ಇದ್ದೀನಿ. ಇದು ಹಳ್ಳೀಲಿ ಇದೇ ಥರ ಇರುತ್ತಲ್ಲ ಮನೆಗಳು. ಇದು ಅಡುಗೆ ಮಾಡ್ಕೊಳೋ ಜಾಗ, ಹುಲ್ ಮನೆ ಅಂತ ಹೇಳ್ತಾರೆ. ಇಲ್ಲೆಲ್ಲ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಫಂಕ್ಷನ್ಗೆ ಊರಿಂದ ಬಂದಿದ್ದಾರಲ್ಲ, ಎಲ್ಲ ತುಂಬ ಜನ ಇದ್ದರು, ಎಲ್ಲ ಆಟ ಆಡ್ಕೊತಾ ಇದ್ದಾರೆ. ಈ ಕಡೆ ಬಂದ್ಬಿಟ್ಟು ಮಲ್ಲಿಗೆ ಗಿಡಗಳೆಲ್ಲ ಇಟ್ಟಿದ್ದಾರೆ, ಮಲ್ಲಿಗೆ ಕಾಕಡ ಎಲ್ಲ ಎಲ್ಲ ಇಟ್ಟಿದ್ದಾರೆ ನಮ್ಮ ಅತ್ತೆಯವರು. ಇದು ಪಪ್ಪಾಯ ಗಿಡ ಚಿಕ್ಕದಿನ್ನ, ಇನ್ನೂ ಬೇರೆ ಬೇರೆ ಇದ್ದಾವೆ, ಇದು ಚಿಕ್ಕದು. ಇದು ಒಂದು ಮನೆ ಕಟ್ಟಿದ್ದಾರೆ, ಹೊಸ ಮನೆ. ಇದು ಹಸುಗಳು ಕಟ್ಟಾಕೋ ಜಾಗ, ನೈಟಲ್ಲಿ ಹಸುಗಳು ಕಟ್ಟಾಕ್ತಾರೆ ಇಲ್ಲಿ. ಇದು ಹಸುಗೆ ಹುಲ್ಲು ಕಟ್ಟಿ ಕಟ್ ಮಾಡಿಟ್ಟಿದ್ದಾರೆ. ಇದು ಕಾಕಡ ಹೂವು, ಇದರಲ್ಲಿ ಡೈಲಿ ಹೂವು ಬಿಡ್ತಾ ಇರುತ್ತೆ. ಅದನ್ನು ಕಟ್ ಮಾಡಿಬಿಟ್ಟು ಮಾರ್ಕೆಟಿಗೆ ಕೊಡ್ತಾ ಇದ್ವಿ. ಚೆನ್ನಾಗೇನು ಬರೋಲ್ಲ, ಎರಡು ಸೈಡ್ ಇದೆ, ಎರಡು ಸೈಡು ಬರೋದ್ರಿಂದ ಸ್ವಲ್ಪ ಒಂದು ಅರ್ಧ ಕೆ ಜಿ ಬರ್ಬೋದೇನೋ. ಇದೊಂದು ಪಪ್ಪಾಯ ಗಿಡ, ಇನ್ನೂ ಒಂದೆರಡು ಮೂರು ಇದ್ದಾವೆ. ಇಲ್ಲಿ ನಮ್ಮಪ್ಪ ಯಾರ ಜೊತೆಲೋ ಫೋನಲ್ಲಿ ಮಾತಾಡ್ತಾಯಿದ್ರು. ಹಳಸಿನ ಮರ, ಇದರಲ್ಲಿರೋ ಹಳಸಿನ ಹಣ್ಣನ್ನು ನಾವು ಸ ಆಮೇಲೆ ಕಿತ್ಕೊಬರ್ತೀವಿ, ಬೆಂಗ್ಳೂರಿಗೆ ತೊಗೊಬರ್ತೀವಿ ಇದನ್ನು. ಚೆನ್ನಾಗಿದೆ. ಇದು ಫಸ್ಟ್ ಟೈಮ್ ಹಣ್ಣು ಬಿಟ್ಟಿರೋವಂಥದ್ದು. ಎರಡು ಮರ ಇದ್ದಾವೆ, ಇದು ಫಸ್ಟ್ ಟೈಮ್ ಹಣ್ಣು ಹಾಕಿರೋವಂಥದ್ದು. ಇದು ಮಾವಿನ ಮರ. ಮಾವಿನ ಮರದಲ್ಲಿ ದೊಡ್ಡ ದೊಡ್ಡ ಮಾವಿನಕಾಯೇ ಬರುತ್ತೆ. ಫಸ್ಟ್ ಒಂದು ಸರಿ ಏನೋ ತಗ್ ತಿಂದಿದ್ದು ನೆನಪು ನನಗೆ, ಯಾಕಂದರೆ ಇನ್ನೂ ಚಿಕ್ಕದು. ಎರಡನೇ ಸರಿ ಏನೋ ಅಷ್ಟೇ ಬಿಟ್ಟಿರೋದು ಕಾಯಿ. ಫಸ್ಟ್ ಟೈಮ್ ಬಿಟ್ಟಾಗ ತಿಂದಿದ್ದು, ಸೆಕೆಂಡ್ ಟೈಮ್ ಬಿಟ್ಟಾಗ ತಿಂದಿರಲಿಲ್ಲ. ಕೊನೆಯವರೆಗೂ ಎಂಡ್ವರೆಗೂ ಇದೆಲ್ಲ ನಮ್ಮ ಮಾವ ಅವ್ರದ್ದೇ ಹೊಲ ಎಲ್ಲನೂ. ಒಂದು ಪಕ್ಷಿ ಏನೋ ಗೂಡು ಕಟ್ಕೊಂಡಿದೆ, ಇದ್ರ ಹೆಸ್ರೇನು ಅಂತ ಗೊತ್ತಿಲ್ಲ. ಇದು ತೆಂಗಿನ ಮರ, ಅದರಲ್ಲಿ ಅದು ಎಳ್ನೀರು ಕುಡಿಯೋಕ್ಕಂತಲೇ ಬಿಟ್ಬಿಟ್ಟಿದ್ದಾರೆ. ಇಲ್ಲಿ ಕಬ್ಬು, ಪ ಇದು ನೋಡಿ ಪಪ್ಪಾಯ, ಇದ್ರ ಪಪ್ಪಾಯ ಚೆನ್ನಾಗಿ ಸ್ವಲ್ಪ ಹಣ್ಣಾಗಿತ್ತು ಅಂತ ಹೇಳ್ಬಿಟ್ಟು ನಾನು ಕಿತ್ಕೊಬಿಟ್ಟೆ. ಸ್ವಲ್ಪ ಕಲರ್ ಬಂದಿದೆ, ಒಂದೆರಡು ದಿನ ಆದಮೇಲೆ ಹಣ್ಣಾಗ್ಬಿಡುತ್ತೆ. ತೊಗೊಬರೋದಕ್ಕೆ ಅದನ್ನು ಕಟ್ ಮಾಡಿಕೊಂಡೆ ನಾನು. ಇದು ಕರ್ಬೇವಿನ ಸೊಪ್ಪು, ಇದು ಪಕ್ಕದಲ್ಲಿ ಬಾಳೆ ಗಿಡ ಎಲ್ಲ ಇದೆ. ಹಳ್ಳಿ ಅಂದ್ರೇ ಹೀಗೆ ಅಲ್ವಾ, ಎಲ್ಲ ಥರದ ಮರಗಳು ಗಿಡಗಳು ಎಲ್ಲ ಇರ್ತವೆ. ನಮ್ಮ ಮನೆ ಇರುವಂಥದ್ದು ಹಳ್ಳಿಯಲ್ಲಿ ಹೊಲ್ದ ಹತ್ರ ಇರುವಂಥದ್ರಿಂದ ಎಲ್ಲ ಅಲ್ಲಿ ನಮ್ಗೆ ಹತ್ರನಲ್ಲೇ ಇದೆ. ಇದು ತೊಟ್ಟಿ, ಹಸುಗಳಿಗೆ ಕರುಗಳಿಗೆ ನೀರು ಕುಡಿಯೋದಕ್ಕೆ ಗೌರ್ಮೆಂಟ್ ಕಡೆಯಿಂದ ಕಟ್ಸಿದ್ದಾರೆ. ಅದಕ್ಕೆ ನೀರು ನಮ್ಮ ಬೋರ್ವೆಲ್ಲಿಂದನೇ ಬಿಡ್ತಾರೆ. ಇದು ನುಗ್ಗೆ ಸೊಪ್ಪಿನ ಮರ. ಇತ್ತ ಕಡೆ ಬಂದ್ಬಿಟ್ಟು ಕುಂಟೆ ಇದೆ, ಈ ಕಡೆನೂ ಇದೆ ರೋಡ್, ಆ ಕಡೆನೂ ಇದೆ ಮನೆ, ಈ ಕಡೆನೂ ಹೊಲ ಇದೆ.
ಇಲ್ಲಿ ಕಾಣ್ತಾ ಇರೋದು ದೇವಸ್ಥಾನ ಕಟ್ಟಿಸ್ತಾ ಇದ್ದೀವಿ ಇನ್ನು, ಮುನೇಶ್ವರನ ದೇವಸ್ಥಾನ ಅಂತ ಹೇಳ್ಬಿಟ್ಟು ಕುಂಟೆ. ಇದರಲ್ಲಿ ಒಂದೆರಡು ಮೂರು ಮೀನುಗಳು ಕೂಡ ಸಹ ಇದೆ. ಮೀನು ಮೊದಲು ಕ ಸಾಕ್ತಾಯಿದ್ರು, ಈಗಿಲ್ಲ. ಇದು ಕಾರೆ ಹಣ್ಣು. ಇದು ಒಂದು ಹಲಸಿನ ಮರ. ಆ ಕಡೆ ಒಂದಿದೆ ಹಲಸಿನ ಮರ, ಈ ಕಡೆ ಒಂದಿದೆ. ಇದರಲ್ಲಿ ಮಕ್ಕಳು ಉಯ್ಯಾಲೆಯಲ್ಲಿ ಕಟ್ಕೊಂಡು ಆಡ್ತಾ ಇದ್ದಾರೆ. ನಮ್ಮ ಅಕ್ಕನ ಮಗಳು ನನ್ನ ಮಗಳು ಇಬ್ಬರು ಆಟ ಆಡ್ತಾ ಇದ್ದಾರೆ. ಹೊಲದಲ್ಲಿ ಏನೂ ಇಲ್ಲ, ಎಲ್ಲ ಬೀಡು ಬಿಟ್ಬಿಟ್ಟಿದೆ. ಒಂದು ಮೂರು ತಿಂಗಳಾಯ್ತೇನೋ ಜೋಳ ಎಲ್ಲ ಬಂದಿತ್ತು, ಕಟಾವು ಮಾಡಿದ್ದಾರೆ. ಈಗೆಲ್ಲ ಖಾಲಿ ಇದೆ, ಇನ್ನೂ ಏನೂ ಇಟ್ಟಿಲ್ಲ. ಮಳೆಗೆ ಕಾಯ್ತಾ ಇದ್ದಾರೆ. ಮಳೆ ಕಡಿಮೆ, ಮಳೆ ಬಂದರೆ ಏನಾದರೂ ಬೆಳೆ ಇಡ್ತಾರೆ. ಇದು ಕುಂಟೆಯಲ್ಲಿ ನೀರು ತಿರುಗ್ಕೊಳೋದು ಬೆಳೆಗೆ. ನೀರು ಬರ್ತಾ ಇದೆಯಲ್ಲೋ ಅಂತ ನಾನು ಚೆಕ್ ಮಾಡ್ತಾ ಇದ್ದೀನಿ. ತುಂಬ ಟೈಟಾಗಿತ್ತು, ಒಂದು ಕೈಯಲ್ಲಿ ತಿರುಗ್ಸೋಕ್ಕೆ ಆಗಲಿಲ್ಲ, ಎರಡು ಕೈಯಲ್ಲಿ ತಿರುಗಿಸಿ ಆಮೇಲೆ ನೀರು ಸ್ವಲ್ಪ ತಗೊಂಡು ಕೈ ತೊಳ್ಕೊಂಡು ಆಫ್ ಮಾಡಿದೆ. ಆಮೇಲೆ ಈ ಕಡೆ ಕೂಡ ಸ್ವಲ್ಪ ಕಾಕಡಗಳು, ಕಾಕಡ ಗಿಡಗಳಿದ್ದಾವೆ, ಆ ಕಡೆಯೂ ಸ್ವಲ್ಪ ಇದ್ದಾವೆ. ನನಗೆ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ, ಕಾಕಡ ಅಂದರೆ ಏನು ಇಷ್ಟ ಆಗ ಇಷ್ಟ ಆಗಲ್ಲ. ಸೊ ಅದಕ್ಕೆ ಒಂದೇ ಒಂದು ಕಿತ್ಕೊಂಡು ಅಲ್ಲೊಂದು ಕಿತ್ಕೊಂಡೆ, ಇಲ್ಲೊಂದು ಕಿತ್ಕೊಂಡು ಸುಮ್ಮನೆ ತಲೆಗೆ ಇಟ್ಕೊತಾ ಇದ್ದೀನಿ.
ಸುಮಾರು ವರ್ಷಗಳಿಂದ ನಮ್ಮ ಅತ್ತೆ ಮಾವರೆಲ್ಲ ಹೊಲ್ದತ್ರನೇ ಇರೋದು. ಎಲ್ಲರೂ ಒಟ್ಟಿಗೆ ಇದ್ದಾರೆ. ನಮ್ಮ ಭಾವವರು, ನಮ್ಮ ಮೈದವರು ಎಲ್ಲನೂ. ನಾವು ಮಾತ್ರ ಬೆಂಗಳೂರಲ್ಲಿ ಇರುವಂಥದ್ದು. ನಮ್ಮದು ಮನೆ ಇನ್ನೊಂದು ಊರಲ್ಲಿ ಸಹ ಇದೆ, ಅಲ್ಲಿ ಇರಲ್ಲ, ಅದೆಲ್ಲ ಬೇರೆಯವ್ರಿಗೆ ಕೊಟ್ಟಿದ್ದಾರೆ. ಈಗ ಎಲ್ಲರೂ ಹೊಲ್ದತ್ರನೇ ಇರುವಂಥದ್ದು. ಹಲಸಿನ ಮರಕ್ಕೆ ಒಂದು ಉಯ್ಯಾಲೆ ಕಟ್ಟಿದ್ರು, ನಾನು ಕೂಡ ಕಟ್ ಆಟ ಆಡ್ತಾಯಿದ್ದೀನಿ. ಇವೆಲ್ಲ ನೋಡ್ತಾಯಿದ್ರೆ ನಮಗೂ ಚಿಕ್ಕ ಮಕ್ಕಳಲ್ಲೆಲ್ಲ ಆಟ ಆಡ್ತಿದ್ವಲ್ಲ, ಆ ಥರ ಎಲ್ಲ ನೆನಪಾಗುತ್ತೆ, ಒಂದು ಫೀಲ್ ಆಗುತ್ತೆ. ನಾವು ನನ್ನ ಮಗಳು ಆಡ್ತಾಯಿದ್ಲು, ಅದನ್ನು ಇಸ್ಕೊಂಡು ನಾನು ಆಟ ಆಡ್ತಾಯಿದ್ದೀನಿ. ನಮ್ಮ ಯಜಮಾನ್ರು ಬೈತಾರೆ, ಚಿಕ್ಕ ಮಕ್ಳು ಆಟ ಆಡೋದನ್ನು ಇವಳು ಆಟ ಆಡ್ತಿದ್ದಾಳೆ ಅಂತ ಬೈದರು. ಏನು ಮಾಡೋಕ್ಕಾಗಲ್ಲ, ನಮಗೂ ಆಸೆ ಆಗುತ್ತಲ್ಲ ಆಡಬೇಕು ಅಂತ. ಬ್ಯಾಂಗ್ಳೂರು ಸಿಟೀಲಿ ಪಾರ್ಕ್ಗಳೆಲ್ಲ ಇರುತ್ತೆ, ಇರೋ ಉಯ್ಯಾಲೆಯಲ್ಲಿ ಎಲ್ಲನೂ ನಮಗೆ ಆಟ ಆಡೋದಕ್ಕೆ ಬಿಡಲ್ಲ, ದೊಡ್ಡವ್ರು ಆಡಬಾರ್ದು ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಇಲ್ಲಾಂದರೆ ಯಾರೂ ಕೇಳೋರಿಲ್ಲ ಅಲ್ಲ, ನಮ್ಮ ಪಾಡಿಗೆ ನಾವು ಆಟ ಆಡ್ಕೊಂಡು ಬಂದು ಆಮೇಲೆ ಫಂಕ್ಷನ್ಗೆ ಹೋದ್ವಿ. ನಮ್ಮ ಮನೆ ಹತ್ರನೇ ಹಿಂದೆಗಡೆನೇ ಇರೋದು ನಮ್ಮ ಈ ಊರು ಬಂದುಬಿಟ್ಟು ನಮ್ಮ ಯಜಮಾನ್ರು ಅವರ ದೊಡ್ಡಪ್ಪನ ಮಗಳ ಮಗಳು ಫಂಕ್ಷನ್ನು. ಅದು ನಮ್ಮ ಮನೆ ಹಿಂದೆಗಡೆನೇ ಅವ್ರ ಮನೆಯೂ ಇರುವಂಥದ್ದು. ಫಂಕ್ಷನ್ಗೆ ಹೋಗಿದ್ವಿ. ನಮ್ಮ ಯಜಮಾನ್ರು ನೈಟೆಲ್ಲ ಎದ್ದಿದ್ದು ಅಲ್ಲೆಲ್ಲ ಅಡುಗೆಗಳು ಮಾಡಿದರು. ನಾನೇನು ಅಡುಗೆ ಮಾಡೋಕ್ಕೆ ಹೋಗಲಿಲ್ಲ, ನನ್ನ ಮಗಳನ್ನ ನೋಡ್ಕೊಳೋದೇ ಆಗೋಯ್ತು ನನಗೆ ಟೈಮು. ಅವಳ ಮಲಗಿಸಿ ಇದು ನಾನು ಸಹ ಮಲಗಿಬಿಟ್ಟಿದ್ದೆ ನೈಟು. ನಮ್ಮ ಯಜಮಾನ್ರು ಎದ್ದಿದ್ದು ಎಲ್ಲ ಅವ್ರ ಜೊತೆ ಎಲ್ಲ ಅಡುಗೆ ಮಾಡ್ಕೊಂಡು ಹೆಲ್ಪ್ ಮಾಡ್ತಾಯಿದ್ರು. ತಿರುಗೆಲ್ಲ ಊಟ ಎಲ್ಲ ಬಡಿಸ್ತಾಯಿದ್ರು. ನಮ್ಮ ಪಾಪುಗೆ ನಾನು ಊಟ ಮಾಡಿಸ್ತಾಯಿದ್ದೆ. ನಮ್ಮದು ಊಟ ಆಯ್ತಲ್ಲ, ಅವಳಿಗೆ ಆಟೋದಲ್ಲಿ ಕೂತ್ಕೊಂಡು ಊಟ ಮಾಡಿಸ್ತಾಯಿದ್ವಿ. ಇವರು ನಮ್ಮ ಯಜಮಾನ್ರವ್ರ ಅಕ್ಕನ ಮಗಳು, ಅವ್ರದ್ದು ಫಂಕ್ಷನ್ನು. ಅಲ್ಲಿ ಹೋಗಿ ನಾವು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಏನೋ ನಮ್ಗೆ ತೋಚಿದ್ದು ನಾವು ಗಿಫ್ಟ್ ಕೊಟ್ಬಿಟ್ಟು ಬಂದ್ವಿ. ಇಲ್ಲಿ ಯಾರ್ಯಾರಿದ್ದಾರೆ ಅಂತ ನಿಮ್ಗಿನ್ನೂ ಸರಿಯಾಗಿ ಪರಿಚಯ ಮಾಡಿಸಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ಹೋದಾಗ ಊರಲ್ಲಿ ಯಾರ್ಯಾರಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಬೇರೆ ವಿಡಿಯೋ ಮಾಡಿಬಿಟ್ಟು ಹಾಕ್ತೀನಿ.
ನಮ್ಮ ಯಜಮಾನ್ರು ಫೋಟೋ ನನ್ನ ಚೆನ್ನಾಗಿ ಬರಬೇಕು ಅಂತ ಹೇಳ್ತಾಯಿದ್ರು ಅವ್ರಿಗೆ. ಆಮೇಲೆ ಬಟ್ಟೆ ಚೀಲ ಚೇಂಜ್ ಮಾಡಿಕೊಂಡು ನಲ್ಲಿಕಾಯಿ ಕಿತ್ಕೊಂಡ್ಬಂದಿದ್ರು ನಮ್ಮಪ್ಪ. ಹಾಗೆ ನಲ್ಲಿಕಾಯಿ ಕಿತ್ಕೊಬಂದು ಉಪ್ಪು ಹಾಕ್ಕೊಂಡು ನಲ್ಲಿಕಾಯಿ ತಿಂತಾಯಿದ್ದೀವಿ. ಆಮೇಲೆ ಬ್ಯಾಂಗ್ಳೂರಿಗೆ ರಿಟರ್ನ್ ಆಗ್ತಾಯಿದ್ವಿ. ರಾಜನಕುಂಟೆಯಲ್ಲಿ ತುಂಬ ಜೋರು ಮಳೆ ಬಂದುಬಿಡ್ತು. ಅಲ್ಲೆಲ್ಲೋ ಒಂದು ಸ್ಟಾಪ್ ಮಾಡಿ ನಿಂತ್ಕೊಂಡ್ವಿ. ಮಳೆ ಸಿಕ್ಕಾಪಟ್ಟೆ ಜೋರಾಗಿ ಬರ್ತಾಯಿತ್ತು. ತುಂಬ ಚಳಿ ಸಹ ಆಗ್ತಿತ್ತು. ಎಲ್ಲಾದರೂ ಹೋಟ್ಲ್ ಹತ್ರ ಆದರೂ ನಿಲ್ಸಿದ್ರೆ ಕಾಫಿ ಆದರೂ ಕುಡಿಬೋದಿತ್ತು ಅಂತ ಕೇಳ್ತಾ ಇದ್ದೆ ನಮ್ಮ ಯಜಮಾನ್ರಿಗೆ. ಆಮೇಲೆ ಬ್ಯಾಂಗ್ಳೂರು ಮನೆಗೆ ಬಂದ್ವಿ. ಹಲ್ಸಿನ ಹಣ್ಣು ತೊಗೊಬಂದಿದ್ವಲ್ಲ, ಅದನ್ನೆಲ್ಲ ಕಟ್ ಮಾಡ್ತಾಯಿದ್ರು ನಮ್ಮಪ್ಪ. ಕಟ್ ಮಾಡಿಬಿಟ್ಟು ತಿಂದ್ವಿ. ನಮ್ಮ ಪಾಪುನ ನಗ್ತಾ ಇದ್ದಾಳೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.